ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಸೊ ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಶ್ರೀ ಮಾಸ್ತಮ್ಮನವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಅವತ್ತು ಆ ಕೊನೆಯ ಆಷಾಢದ ಮಂಗಳವಾರ ಇರೋ ಕಾರಣ ಸೊ ತುಂಬ ಜನ ಕ್ರೌಡ್ ಇದ್ದರು. ಅಂದರೆ ಏನು ಶುಕ್ರವಾರ ಆಷಾಢ ಮಾಡ್ದೇ ಮಂಗಳವಾರ ಮಾಡ್ತಾ ಇದ್ದಾರೆ ಅಂತ ಆಶ್ಚರ್ಯನಾ? ಬಟ್ ಇಲ್ಲಿ ಅಮ್ಮನಿಗೆ ಮಂಗಳವಾರನೇ ತುಂಬ ವಿಶೇಷವಾದಂತಹ ದಿನ. ಇಲ್ಲಿ ಅಮ್ಮನಿಗೆ ಪ್ರಸಾದವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಪಂಚಾಮೃತ, ಹಳ್ಳಿ ಕಡೆ ಇದನ್ನು ರಸಾಯನ ಅಂತಲೂ ಕೂಡ ಕರೀತಾರೆ. ಸೊ ಇದೆಲ್ಲ ಆದ ನಂತರ ಅಮ್ಮನಿಗೆ ಮೊದಲನೇ ಪೂಜೆ ಮಾಡಿಸ್ಬೇಕಂತೇಳಿ ಕೆಲವು ಭಕ್ತಾದಿಗಳು ಪೂಜೆ ತಟ್ಟೆಯನ್ನು ಕೂಡ ಅಲ್ಲಿ ಇಟ್ಟಿರ್ತಾರೆ. ತುಂಬಾ ಕ್ರೌಡ್ ಇರುತ್ತೆ. ಅಮ್ಮನ ಮುಂದೆ ಎಲ್ಲ ಕೂಡ ಅವರು ಪೂಜೆ ಬುಟ್ಟಿಯನ್ನು ಕೂಡ ಇಟ್ಟಿರ್ತಾರೆ. ಜ ಭಕ್ತಾದಿಗಳು ಒಂದು ಸೈಡಲ್ಲಿ ಕುಂತ್ಕೊಂಡು ನಿಂಬೆಹಣ್ಣು ರೆಡಿ ಮಾಡ್ಕೊಳ್ಳೋದು ಅಥವಾ ಬೆಲ್ಲದ ಹಾರತಿ ರೆಡಿ ಮಾಡ್ಕೊಳ್ಳೋದು ಮಾಡ್ಕೊತಾ ಇರ್ತಾರೆ. ಗುಡ್ಡಪ್ಪ ಅವರು ಪೂಜೆಯನ್ನು ಅಮ್ಮನಿಗೆ ಅಲಂಕಾರ ಮಾಡಿ ಸೀರೆ ಎಲ್ಲ ಹಾಕಿ ಪೂಜೆಯನ್ನು ಕೂಡ ಅಮ್ಮನಿಗೆ ಸಲ್ಲಿಸ್ತಾ ಇದ್ದಾರೆ. ಅವರು ಪೂಜೆ ಮಾಡಬೇಕಾದ್ರೆ ಮುಖಕ್ಕೆ ಒಂದು ಬಟ್ಟೆಯನ್ನು ಕಟ್ಕೊತಾರೆ. ಸೊ ಇದಾದ ನಂತರ ಅಮ್ಮನಿಗೆ ಪೂಜೆ ಪುರಸ್ಕಾರಗಳು ಎಲ್ಲ ನಡೆದ ನಂತರ ಏನು ಮಾಡ್ತಾರೆ, ಇಲ್ಲಿ ಭಜನೆಗಳನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಆ ಭಜನೆಗೆ ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ಸತ್ತೆ. ಭಕ್ತಿ ಗೀತೆಗಳನ್ನ ಹಾಡ್ತಾ ಇರ್ತಾರೆ. ಅಂದರೆ ಒಬ್ಬರು ಹಾಡೋದಿಕ್ಕೂ ಹತ್ತಾರು ಮಂದಿ ಸೇರಿ ಹಾಡೋದಿಕ್ಕೂ ತುಂಬಾ ಚೆನ್ನಾಗಿ ಇರತ್ತೆ. ಸೊ ತುಂಬ ಕ್ರೌಡ್ ಇತ್ತು ಅವತ್ತು. ದೇವಸ್ಥಾನದ ಒಳಗಡೆನೂ ಕ್ರೌಡ್ ಇತ್ತು, ಮತ್ತು ಆಚೆಗಡೆನೂ ಕೂಡ ತುಂಬಾ ಕ್ರೌಡ್ ಇತ್ತು. ದೊಡ್ಡವರು ಚಿಕ್ಕವರು ಪ್ರತಿಯೊಬ್ಬರು ಕೂಡ ಅಮ್ಮನ ದರ್ಶನಕ್ಕಾಗಿ ಬಂದಿದ್ರು. ಅಮ್ಮ ಅಷ್ಟು ಸ್ಟ್ರಾಂಗ್ ಆಗಿರ್ತಾಳೆ. ಆದ ನಂತರ ಇಲ್ಲಿ ಪ್ರಸಾದನೂ ಕೂಡ ಏರ್ಪಡಿಸಿದ್ರು. ಬಾತು ಮತ್ತು ಮೊಸರನ್ನ ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ಮತ್ತು ಪಂಚಾಮೃತನೂ ಕೂಡ ರೆಡಿ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಮೊಸರನ್ನಕ್ಕಿಂತ ನನಗೆ ಪಲಾವ್ ಬಹಳನೇ ತುಂಬಾ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ಮೊಸರನ್ನ ಹೇಗಿದ್ರೂ ಸಖತ್ ಟೇಸ್ಟಿ ಇರುತ್ತೆ ಬಿಡಿ, ಅದ್ರ ಬಗ್ಗೆ ಹೇಳೋದೇ ಏನಿಲ್ಲ. ಸೊ ಇದೆಲ್ಲ ಇದಾದ ನಂತರ ಮತ್ತೊಮ್ಮೆ ಅವರು ಭಜನೆಗಳನ್ನ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ರು. ಅಲ್ಲಿ ಹಾಡ್ತಾ ಇದ್ದಕ್ಕಂಥ ಸಾಂಗು ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಅವ್ರನ್ನ ಮತ್ತೊಮ್ಮೆ ವೀಡಿಯೋ ಮಾಡಿದ್ದೆ. ಆ ಒಂದು ರೌಂಡಾಗಿ ಕುಂತ್ಕೊಂಡು ಕಂಸಾಳೆ ಮತ್ತು ಎಲ್ಲವನ್ನು ಹಿಡ್ಕೊಂಡು ಇದು ಮಾಡ್ತಿರ್ತಾರೆ. ಗುಡ್ಡಪ್ಪ ಅವರು ಮಂಗಳಾರತಿಯನ್ನು ಆಚೆಗಡೆ ಇರುವಂತಹ ಭಕ್ತಾದಿಗಳು ಕೂಡ ಕೊಡೋಕೆ ಬರ್ತಾರೆ. ಅಲ್ಲಿ ಮಂಗಳಾರತಿ ಆದ ತಕ್ಷಣ ಅಮ್ಮನಿಗೆ ಪೂಜೆ ಆದ ತಕ್ಷಣ ಇಲ್ಲಿ ಒಂದು ತೀರ್ಥದ ಒಂದು ನೀರನ್ನು ಹಾಕ್ತಾರೆ. ಅದಾದ ನಂತರ ಎಲ್ಲನೂ ಮಿಕ್ಸ್ ಮಾಡಿ ಭಕ್ತಾದಿಗಳಿಗೆ ಇಲ್ಲಿ ಆ ಪ್ರಸಾದವನ್ನು ಕೂಡ ಕೊಡ್ತಾ ಇರ್ತಾರೆ. ಸೊ ಅಲ್ಲಿ ಒಂದು ಕಡೆ ಲೈನಾಗಿ ಕುಂತ್ಕೊಂಡು ತಿಂದಿದ್ರೆ ತುಂಬ ಚೆನ್ನಾಗಿರೋದಲ್ವ. ಸೊ ನಮ್ಮ ಹಳ್ಳಿ ಕಡೆ ಆಲ್ಮೋಸ್ಟ್ ಹಿಂಗೇನೆ ಲೇಟ್ ಅಲ್ವಾ, ಅದು ಎಷ್ಟು ಒಂಬತ್ತು ಗಂಟೆ ನೈಟ್ ಆಗಿತ್ತು. ಹಾಗಾಗಿ ಎಲ್ಲರೂ ಕೆಲವರು ಆ ದೇವಸ್ಥಾನದಲ್ಲೇ ತಿನ್ನೋರು ತಿಂದರು. ಸೊ ಮನೆಗೆ ತೊಗೊಂಡೋದವರು ಕೂಡ ತೊಗೊಂಡೋದ್ರು. ಕೊನೆಯಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಅಮ್ಮನ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಶ್ರೀ ಮೂಗ್ ಮಾಸ್ತಮ್ಮನವರು ನಿಮ್ಗೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ನಿಮ್ಮ ಕಷ್ಟ ಕಳಿಬೇಕಾ ತಾಯಿ ಹತ್ರ ಬನ್ನಿ. ಅಂದರೆ ಈ ಅಮ್ಮನಿಗೆ ಮಾತು ಬರಲ್ಲ, ಮೂಗ್ ಮಾಸ್ತಮ್ಮ ಅಂತಲೇ ಹೆಸರಿದೆ. ಆ ತಾಯಿ ನಿಮ್ಗೆಲ್ರಿಗೂ ಕೂಡ ಸರ್ವಮಂಗಳೆ ಒಳ್ಳೇದು ಮಾಡ್ತಾ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಕೊನೆಯಲ್ಲಿ ಒಂದು ಐದು ಜನ ಮುತ್ತೈದೆಯರಿಗೆ ಆ ಗುಡ್ಡಪ್ಪ ಅವರು ಅರ್ಶಿನ ಕುಂಕುಮವನ್ನು ಕೊಡ್ತಾರೆ. ಏಕೆಂದರೆ ಅದು ಕೊನೆಯ ಮಂಗಳವಾರದ ಆಷಾಢ ಆದ ಕಾರಣ ಅಲ್ಲಿನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹೂವನ್ನು ಕೊಡ್ತಾರೆ. ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಾಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಮೂಗ್ ಮಾಸ್ತಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡೋ ತಾಯಿ, ನಿನ್ನ ನಂಬಿ ಬಂದ ಭಕ್ತರೇನೋ ಕಾಯಿ ತಾಯಿ ಅಂತ.